ಹಾಯ್, ನಾನು ನಿಮ್ಮ ಪ್ರೀತಿಯ ಕಲ್ಲೇಶ್. ಈ ಒಂದು ವಿಡಿಯೋದಲ್ಲಿ ಯಾವ ವಿಚಾರವನ್ನು ನಾವು ಡಿಸ್ಕಸ್ ಮಾಡಲಿಕ್ಕೆ ಬಂದಿದ್ದೀನಿ ಅಂದರೆ, ಮೂರನೇ ಅಧ್ಯಾಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಸೊ ಬದಲಾಗುವ ಪರಿಮಾಣಗಳ ನಿಯಮ ಅಥವಾ ಇಳಿಮುಖ ಉತ್ಪನ್ನದ ನಿಯಮ ಅಂತ ಕರಿತೀವಿ. ಸೊ ಈ ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಈ ಚಾಪ್ಟ್ರಲ್ಲಿ ನಾವು ಕ್ವಶನ್ ರೈಸ್ ಆದರೆ 6 ಮಾರ್ಕ್ಸಿಗೆ ಇದೇ ಕ್ವಶನ್ ರೈಸ್ ಮಾಡ್ತಾರೆ. ಏನು ವಿಚಾರ ಇದರಲ್ಲಿ, ಏನು ಈ ಟಾಪಿಕಲ್ಲಿ ಏನಿದೆ ವಿಚಾರನ ನೋಡೋದಾದರೆ, ಒಂದು ಉತ್ಪಾದನಾಂಗವನ್ನು ಸ್ಥಿರವಾಗಿಟ್ಟುಕೊಂಡು ಮತ್ತೊಂದನ್ನು ಹೆಚ್ಚಿಸುತ್ತಾ ಹೋದಂತೆ ಬದಲಾಗುವ ಆದಾನದ ಸೀಮಾಂತ ಉತ್ಪನ್ನವು ಅದರ ಉದ್ಯೋಗ ಮಟ್ಟದೊಂದಿಗೆ ಆರಂಭದಲ್ಲಿ ಹೆಚ್ಚಳವಾಗಿ ನಿರ್ದಿಷ್ಟ ಉದ್ಯೋಗ ಮಟ್ಟ ತಲುಪಿದ ನಂತರ ಇಳಿಮುಖವಾಗುವಂಥ ಪ್ರವೃತ್ತಿಗೆ ಇಳಿಮುಖ ಉತ್ಪನ್ನ ನಿಯಮ, ಇಳಿಮುಖ ಉತ್ಪನ್ನ ನಿಯಮ ಅಥವಾ ಬದಲಾಗುವ ಪರಿಮಾಣಗಳ ನಿಯಮ ಅಂತ ನಾವು ಕರಿತೀವಿ. ಸೊ ನಾವಿಲ್ಲಿ ನೋಡ್ಬೋದು, ಆಯಿತಾ, ಏನು ಒಂದು ಉತ್ಪಾದನಾಂಗವನ್ನು ಸ್ಥಿರವಾಗಿಟ್ಟುಕೊಂಡು, ಅಂದರೆ ಸ್ಥಿರ ಉತ್ಪಾದನಾಂಗವನ್ನು ಸ್ಥಿರವಾಗಿಟ್ಟುಕೊಂಡು ಮತ್ತೊಂದನ್ನು ಯಾವುದಾದ್ರು ಒಂದು ಯಾವುದನ್ನು ಬದಲಾಗುವ ಉತ್ಪಾದನಾಂಗವನ್ನು ಚೇಂಜ್ ಮಾಡ್ತಾ ಹೋದಂತೆ, ಅಂದರೆ ಭೂಮಿ ಅಂದ್ಕೊಳ್ಳಿ, ಭೂಮಿ ಸ್ಥಿರ ಉತ್ಪಾದನಾಂಗ, ಆಯಿತಾ. ಸೊ ಇದು ಸ್ಥಿರವಾಗಿರುತ್ತೆ, ಕಟ್ಟಡ ಸ್ಥಿರ ಉತ್ಪಾದನಾಂಗ, ಯಂತ್ರಗಳು ಸ್ಥಿರ ಉತ್ಪಾದನಾಂಗ, ಆಲ್ಮೋಸ್ಟ್ ಸ್ಥಿರವಾಗಿರ್ತವೆ. ಸೊ ಇಲ್ಲಿ ನಾವು ಚೇಂಜ್ ಮಾಡ್ತಕ್ಕಂಥದ್ದು ಯಾವುದು? ಶ್ರಮ. ಶ್ರಮ ಏನಾಗಿರುತ್ತೆ? ಯಾವಾಗಲೂ ಕೂಡ ಬದಲಾಗುವ ಉತ್ಪಾದನಾಂಗ ಆಗಿರ್ತದೆ. ಸೊ ಹಾಗಾಗಿ ಬದಲಾಗುವ ಆದಾನದ ಸೀಮಾಂತ ಉತ್ಪನ್ನವು ಅದರ ಉದ್ಯೋಗ ಮಟ್ಟದೊಂದಿಗೆ, ಅಂದ್ರೆ ಅದರ ಶ್ರಮದ ಮಟ್ಟದೊಂದಿಗೆ ಏನಾಗುತ್ತೆ? ಆರಂಭದಲ್ಲಿ ಹೆಚ್ಚಳವಾಗುತ್ತೆ. ಅದಾದ ನಂತರ ಒಂದು ನಿರ್ದಿಷ್ಟ ಉದ್ಯೋಗ ಮಟ್ಟ ತಲುಪಿದ ನಂತರ ಅದೇನಾಗುತ್ತೆ? ಇಳಿಮುಖ ಆಗೋದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಸೊ ಈ ಇಳಿಮುಖ ಪ್ರವೃತ್ತಿಯನ್ನು, ಇಳಿಕೆಯಾಗುವಂಥ ಪ್ರವೃತ್ತಿಯನ್ನು ನಾವೇನಂತ ಕರಿಬೋದು? ಇಳಿಕೆಯಾಗುವಂಥ ಪ್ರವೃತ್ತಿಯನ್ನು ಸೊ ಇಳಿಮುಖ ಉತ್ಪನ್ನ ನಿಯಮ ಅಂತ ಕರಿಬೋದು. ಇದನ್ನು ಬದಲಾಗುವ ಪರಿಮಾಣದ ನಿಯಮ ಅಂತಲೂ ಕೂಡ ನಾವು ಕರಿತೀವಿ. ಇದರಲ್ಲಿ ಎರಡು ಹಂತಗಳನ್ನ ನಾವು ನೋಡ್ತೀವಿ. ಒಂದು ಏರಿಕೆ ಪ್ರತಿಫಲ ಹಂತ, ಇನ್ನೊಂದು ಇಳಿಕೆ ಪ್ರತಿಫಲ ಹಂತ ಅಂತ. ಒಬ್ಬ ರೈತ, ಸಾಮಾನ್ಯವಾಗಿ ಒಬ್ಬ ರೈತ ಏನು ಮಾಡ್ತಾನೆ? ಉತ್ಪಾದನಾಂಗಗಳನ್ನ, ಇತರ ಉತ್ಪಾದನಾಂಗಗಳನ್ನ ಸ್ಥಿರವಾಗಿಟ್ಕೊಂಡು, ಆಯಿತಾ, ಶ್ರಮವನ್ನು ಮಾತ್ರ ಹೆಚ್ಚಿಸುತ್ತಾ, ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಇದು ಎಕ್ಸಾಂಪಲ್ ಉದಾಹರಣೆಗೆ ಒಬ್ಬ ರೈತ ಇದ್ದಾನೆ ಅಂದ್ಕೊಳ್ಳಿ. ಅವನೇನು ಮಾಡ್ತಾನೆ? ಈ ಥರ ಎಲ್ಲ ಉತ್ಪಾದನೆಗಳನ್ನ ಸ್ಥಿರವಾಗಿಟ್ಕೊಂಡು ಶ್ರಮವನ್ನು ಮಾತ್ರ ಹೆಚ್ಚಿಸ್ಕೊಳ್ತಾ ಹೋಗ್ತಾನೆ. ಹಾಗಾಗಿ ಹೆಚ್ಚಾಗುವ ಉತ್ಪನ್ನವನ್ನು ಶ್ರಮವನ್ನು ಹೆಚ್ಚಿಸದಂತೆ ಉತ್ಪನ್ನವು ಹೆಚ್ಚಾಗ್ತಾ ಹೋಗ್ತದೆ, ಆಯಿತಾ, ಹೆಚ್ಚಾಗುತ್ತೆ. ಈ ಹೆಚ್ಚಾಗುವ ಉತ್ಪನ್ನವನ್ನು ಈ ಮುಂದಿನ ಅನುಸೂಚಿಯ ಮೂಲಕ ನಾವು ವಿವರಿಸ್ಬೋದು ಅಂತ ನಾನು ಹೇಳ್ತೀನಿ. ಆ ಅನುಸೂಚಿ ಯಾವುದು ಅಂತಂದರೆ ಈಗ ನೋಡೋಣ. ಇಲ್ಲೊಂದು ಟೇಬಲ್ ಇದೆ ನೋಡಿ, ಅಬ್ಸರ್ವ್ ಮಾಡಿ.
ಈಗ ಭೂಮಿ ಸ್ಥಿರ ಉತ್ಪಾದನಾಂಗ, ಈ ಸ್ಥಿರ ಉತ್ಪಾದನಾಂಗವನ್ನು ಅಂದರೆ ಇತರ ಉತ್ಪಾದನಾಂಗಗಳು ಅಂತ ನಾನು ಏನು ಹೇಳಿದೆ, ಇತರ ಉತ್ಪಾದನಾಂಗಗಳನ್ನು ಸ್ಥಿರವಾಗಿಟ್ಕೊಂಡು ಶ್ರಮವನ್ನು ಮಾತ್ರ ಹೆಚ್ಚಿಸ್ಕೊಳ್ತಾ ಹೋಗ್ತಾನೆ. ಇಲ್ಲಿ ಭೂಮಿ ಏನಿದೆ ಇದು ಸ್ಥಿರ ಉತ್ಪಾದನಾಂಗ, ಆಯಿತಾ. ಇನ್ನು ಶ್ರಮ ಏನು, ಬದಲಾಗುವ ಉತ್ಪಾದನೆಗಳು. ಇಲ್ಲಿ ಏನಾಗಿದೆ ಅಂದರೆ ಎಲ್ಲ ಹಂತದಲ್ಲೂ ಕೂಡ ಭೂಮಿ ಸ್ಥಿರವಾಗಿದೆ. 4 ಎಕರೆ 4 ಎಕರೆ 4 ಎಕರೆ 4 ಎಕರೆ 4 ಎಕರೆ 4 ಎಕರೆ, ನೋ ಚೇಂಜಸ್, ಏನು ಚೇಂಜಸ್ ಆಗಿಲ್ಲ. ಈಗ ನೆಕ್ಸ್ಟ್ ಏನು ಮಾಡಿದ್ದಾನೆ ಆ ವ್ಯಕ್ತಿ, ನೆಕ್ಸ್ಟ್ ಏನು ಮಾಡಿದ್ದಾನೆ ಅಂದರೆ ಶ್ರಮವನ್ನು ಮಾತ್ರ ಬದಲಾವಣೆ ಮಾಡ್ತಾ ಹೋಗ್ತಾನೆ. ಸೊ 0 ಇಂದ 1 2 3 4 5 6 ಹೀಗೆ ಒಂದೊಂದೇ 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 ಹೆಚ್ಚಿಸ್ಕೊಳ್ತಾ ಹೋಗ್ತಾನೆ. ಸೊ ಈ ಹೆಚ್ಚಿಸ್ಕೊಳ್ತಾ ಹೋದಂಗೆ ಏನಾಗುತ್ತೆ ಅಂದರೆ ಆ ಲೇಬರ್ಗೆ ಸಿಗುವಂತಹ ಭೂಮಿಯ ಪ್ರಮಾಣ ಅಂದರೆ ಲಭ್ಯತೆಯ ಪ್ರಮಾಣ ಲೇಬರ್ಗಳಿಗೆ ಅಂದರೆ ಶ್ರಮಕ್ಕೆ ಬೇರೆ ಬೇರೆ ಶ್ರಮದ ವ್ಯಕ್ತಿಗಳು, ಈಗ ಒಬ್ಬ ಇದ್ದಾಗ ಆ ಒಬ್ಬ ವ್ಯಕ್ತಿಗೆ 4 ಎಕರೆನೂ ಕೂಡ ಅವನಿಗೆ ಸಿಗುತ್ತೆ, ಆಯಿತಾ. ಆವಾಗ ಅವನ ಒಟ್ಟು ಉತ್ಪನ್ನ ಏನಿರುತ್ತೆ 10 ಇರುತ್ತೆ, ಸೀಮಾಂತ ಉತ್ಪನ್ನ 10 ಇರುತ್ತೆ, ಸರಾಸರಿ ಉತ್ಪನ್ನ ಕೂಡ 10 ಇರುತ್ತೆ. ಸೊ ಅದೇ ರೀತಿ ಈಗ ನೆಕ್ಸ್ಟ್ ಏನು ಮಾಡ್ತಾನೆ, ಒಂದು ಉತ್ಪಾದನಾಂಗವನ್ನು ಅಂದರೆ ಶ್ರಮವನ್ನು ಜಾಸ್ತಿ ಮಾಡ್ತಾನೆ ಅಂದ್ಕೊಳ್ಳಿ. ಈಗ ಏನಾಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, 10 ಇದ್ದಿದ್ದು 24 ಆಗುತ್ತೆ. ಸೊ ಸೀಮಾಂತ ಉತ್ಪನ್ನ ಅಂದರೆ ಹೆಚ್ಚುವರಿ ಉತ್ಪನ್ನ ಎಷ್ಟಾಗುತ್ತೆ, 14 ಆಗುತ್ತೆ. ಆವರೇಜ್ ಉತ್ಪನ್ನ 12 ಆಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ನಾವು ನೋಡೋದಾದರೆ ಇನ್ನೊಂದು ಉತ್ಪಾದನಾಂಗವನ್ನು ಅಂದರೆ ಶ್ರಮವನ್ನು, ಸಾರಿ ಉತ್ಪಾದನಾಂಗ ಅಲ್ಲ, ಶ್ರಮವನ್ನು ಹೆಚ್ಚಿಸ್ಕೊಳ್ತಾನೆ, ಇನ್ನೊಬ್ಬ ಲೇಬರ್ನ ಆ್ಯಡ್ ಮಾಡ್ಕೊಳ್ತಾನೆ. ಅವಾಗ ಏನಾಗುತ್ತೆ, ಪ್ರೊಡಕ್ಷನು, ಒಟ್ಟು ಪ್ರೊಡಕ್ಷನ್ ಅಂದರೆ ಟೋಟಲ್ ಪ್ರೊಡಕ್ಷನು 40 ಆಗುತ್ತೆ. ಸೊ ಸೀಮಾಂತ ಉತ್ಪನ್ನ ಏನಾಗುತ್ತೆ, 16 ಆಗುತ್ತೆ. ಇನ್ನು ಸರಾಸರಿ ಉತ್ಪನ್ನ ಏನಾಗುತ್ತೆ, 13.33 ಆಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು, 2 ಹೆಚ್ಚಳ ಆಗಿತ್ತು ಅವರೇಜ್ ಉತ್ಪನ್ನ. ಇಲ್ಲಿಂದ ಇಲ್ಲಿಗೆ ಎಷ್ಟಾಗಿದೆ, 1.33 ಆಗಿದೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಾಗಿತ್ತು, 4 ಆಗಿತ್ತು, 4 ಹೆಚ್ಚುವರಿ ಉತ್ಪನ್ನ ಆಯಿತು. ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ, ಸೊ 2 ಆಗಿದೆ. ಅಂದರೆ 10ರಿಂದ 14ಕ್ಕೆ 4 ಹೆಚ್ಚುವರಿ ಆಯಿತು. ನೆಕ್ಸ್ಟ್ 14ರಿಂದ 16ಕ್ಕೆ 2 ಹೆಚ್ಚುವರಿ ಆಯಿತು. ಈಗ ಏನಾಗಿದೆ, ಇಲ್ಲಿ ಇಳಿಮುಖ ದರದಲ್ಲಿ ಹೆಚ್ಚಳ ಆಗಿದೆ, ಇಳಿಮುಖ ದರದಲ್ಲಿ ಹೆಚ್ಚಳ ಆಗಿದೆ. ಫಸ್ಟು 10ರಿಂದ 14 ಅಂದರೆ ಅಲ್ಲಿಗೆ 4 ಏರುಮುಖ ದರದಲ್ಲಿ ಅಂದರೆ 4 ಜಾಸ್ತಿ ಆಗಿದೆ. ನೆಕ್ಸ್ಟ್ ಬಂದರೆ ಸೊ 2 ಜಾಸ್ತಿ ಆಗಿದೆ. ನೆಕ್ಸ್ಟ್ ಬಂದರೆ ಏನಾಗಿದೆ, ಇಲ್ಲಿ ಕಡಿಮೆ ಆಗಿದೆ. ಅಂದರೆ ಏನಾಗುತ್ತೆ ಅಂದರೆ ಒಂದು ನಿರ್ದಿಷ್ಟ ಹಂತದವರೆಗೆ ಏನಾಗುತ್ತೆ, ಸೊ ಸೀಮಾಂತ ಉತ್ಪನ್ನ ಮಾರ್ಜಿನಲ್ ಪ್ರೊಡಕ್ಷನ್ ಏನಾಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ ಒಂದು ನಿರ್ದಿಷ್ಟ ಹಂತದ ನಂತರ, ಹಂತದವರೆಗೆ. ಆ ನಿರ್ದಿಷ್ಟ ಹಂತದ ನಂತರ ಏನಾಗಿದೆ, ನೆಕ್ಸ್ಟು ಇಳಿಮುಖ ಆಗಿದೆ. ಸೀಮಾಂತ ಉತ್ಪನ್ನ ಏನಾಗುತ್ತೆ, ಇಳಿಮುಖ ಆಗುತ್ತೆ. ಅದೇ ರೀತಿ ಇಲ್ಲಿ ಕೂಡ ಸರಾಸರಿ ಉತ್ಪನ್ನ ಏನಾಗುತ್ತೆ, ಒಂದು ನಿರ್ದಿಷ್ಟ ಹಂತದ ನಂತರ ಹಂತದವರೆಗೂ ಏನಾಗುತ್ತೆ, ರೈಸ್ ಆಗ್ತಾ ಹೋಗುತ್ತೆ. ಅದಾದಮೇಲೆ ಏನಾಗುತ್ತೆ, ಮತ್ತೆ ಅದು ಕೂಡ ಏನಾಗುತ್ತೆ, ಇಳಿಮುಖ ಆಗಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದಾಗಿದೆ.
ಸೊ ಯಾಕೆ ಇಳಿಮುಖ ಆಗುತ್ತೆ? ಯಾಕೆ ಅಂತಂದರೆ ಇಲ್ಲಿ ಶ್ರಮದ ಪ್ರಮಾಣವನ್ನು ಹೆಚ್ಚಿಸ್ಕೊಳ್ತಾ ಹೋದಂತೆ ಆ ಶ್ರಮಕ್ಕೆ ಸಿಗುವಂತಹ, ಅಂದರೆ ಲಭ್ಯತೆ ಇರುವಂತಹ ಭೂಮಿಯ ಪ್ರಮಾಣ ಏನಾಗುತ್ತೆ? ಕಡಿಮೆ ಆಗ್ತಾ ಹೋಗ್ತದೆ. ಈಗ ಫಾರ್ ಎಕ್ಸಾಂಪಲ್, ಒಬ್ಬ 4 ಎಕರೆಯಲ್ಲಿ ಕೆಲಸ ಮಾಡಿದ್ರೆ ಅವನಿಗೆ 4 ಎಕರೆನೂ ಸಿಗುತ್ತೆ. ಇಲ್ಲಿ ಇಬ್ಬರು 4 ಎಕರೆಯಲ್ಲಿ ಕೆಲಸ ಮಾಡಿದ್ರೆ ಒಬ್ಬೊಬ್ಬರಿಗೆ 2-2 ಎಕರೆ ಸಿಗುತ್ತೆ. 3 ಜನ ಕೆಲಸ ಮಾಡಿದ್ರೆ, 4 ಜನ ಕೆಲಸ ಮಾಡಿದ್ರೆ ಒಬ್ಬೊಬ್ರಿಗೆ ಒಂದೊಂದು ಎಕರೆ ಸಿಗುತ್ತೆ. 5 ಜನ ಕೆಲಸ ಮಾಡಿದ್ರೆ, ಈ ರೀತಿ ಲೇಬರ್ನ ಹೆಚ್ಚಿಸ್ಕೊಳ್ತಾ ಹೋದಂತೆ ಭೂಮಿಯ ಹಂಚಿಕೆ ಅಥವಾ ಲಭ್ಯತೆಯ ಪ್ರಮಾಣ ಪ್ರತಿಯೊಬ್ಬರಿಗೂ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಆಗ ಏನಾಗುತ್ತೆ? ಅವರ ಸಾಮರ್ಥ್ಯಕ್ಕೆ ತಕ್ಕನಾಗಿ ಪ್ರೊಡಕ್ಷನ್ ಆಗಲ್ಲ. ಹಾಗಾಗಿ ಏನಾಗ್ತದೆ ಅಂದರೆ, ಸೊ ಸೀಮಾಂತ ಉತ್ಪನ್ನ ಕಡಿಮೆ ಆಗ್ತಾ ಹೋಗ್ತದೆ. ಸೊ ಮಾರ್ಜಿನಲ್ ಪ್ರೊಡಕ್ಷನ್ ಏನಾಗುತ್ತೆ ಅಂದರೆ, ಒಬ್ಬ ಲೇಬರ್ನ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಹೋದಂಗೆ ಆ ಹೆಚ್ಚುವರಿ ಲೇಬರಿಂದ ಸಿಗ್ತಕ್ಕಂತಹ ಉತ್ಪನ್ನವನ್ನು ನಾವು ಸೀಮಾಂತ ಉತ್ಪನ್ನ ಅಂತ ಕರಿತೀವಿ. ಈ ಸೀಮಾಂತ ಉತ್ಪನ್ನ ಏನಾಗ್ತಾ ಹೋಗ್ತದೆ? ಕಡಿಮೆ ಆಗ್ತಾ ಹೋಗ್ತದೆ. ಅದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಇದನ್ನು ಗ್ರಾಫಲ್ಲೂ ಕೂಡ ನಾವು ನೋಡ್ಬೋದು. ಇದನ್ನು ಗ್ರಾಫ್ ನಿಮಗೆ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಇದಿದೆ, ಡೀಟೇಲ್ಸ್ ಇದೆ, ನೋಡೋಣ. ಸೀಮಾಂತ ಉತ್ಪನ್ನವು ಏನಾಗಿದೆ? ಪ್ರಾರಂಭದಲ್ಲಿ ಏನು 3 ಘಟಕದಷ್ಟು ಶ್ರಮವನ್ನು ಬಳಸುವವರೆಗೆ ಹೆಚ್ಚಾಗುತ್ತಾ ಹೋಗ್ತದೆ. ಇಲ್ಲಿ ನಾವು ನೋಡ್ಬೋದು 3 ಘಟಕದವರೆಗೆ, ಅಂದರೆ ನಾವಿಲ್ಲಿ ನೋಡಿದ್ದೀವಿ ನೋಡಿ, ಇಲ್ಲಿ 3 ಘಟಕ, ಮೂರನೇ ಶ್ರಮ, ಮೂರನೇ ಘಟಕ ಶ್ರಮ 3 ಇದ್ದಾಗ ಅಲ್ಲಿವರೆಗೆ ಏನಾಗುತ್ತೆ? ಹೆಚ್ಚಾಗುತ್ತಾ ಹೋಗ್ತದೆ. ಆ ನಂತರ ಏನಾಗುತ್ತೆ? ಇಳಿಮುಖವಾಗುತ್ತಾ ಹೋಗಿರುವುದನ್ನು ತಿಳಿಯಬಹುದು. ಸೀಮಾಂತ ಉತ್ಪನ್ನದ ಈ ರೀತಿಯ ಪ್ರಾರಂಭದಲ್ಲಿನ ಏರಿಕೆ ನಂತರ ಇಳಿಕೆ ಪ್ರವೃತ್ತಿಯನ್ನು ಇಳಿಮುಖ ಸೀಮಾಂತ ನಿಯಮ ಅಥವಾ ಉತ್ಪನ್ನ ನಿಯಮ, ಇಳಿಮುಖ ಸೀಮಾಂತ ಉತ್ಪನ್ನ ನಿಯಮ ಅಂತ ಕರಿತೀವಿ. ಇಲ್ಲಿ ಒಬ್ಬ ರೈತ 4 ಎಕರೆ ಭೂಮಿಯ ಮೇಲೆ 1 ಘಟಕದ ಶ್ರಮವನ್ನು ಬಳಸಿದಾಗ ಹೆಚ್ಚಿನ ಭೂಮಿಯ ಮೇಲೆ ಶ್ರಮದ ಪ್ರಮಾಣ, ಹೆಚ್ಚಿನ ಭೂಮಿಯ ಮೇಲೆ ಶ್ರಮದ ಪ್ರಮಾಣ ಕಡಿಮೆ ಇರುತ್ತದೆ. ಶ್ರಮಿಕರ ಸಂಖ್ಯೆಯನ್ನು ಹೆಚ್ಚಿಸುತ್ತಾ ಹೋದಂತೆ ಒಂದು ಘಟಕ ಶ್ರಮಕ್ಕೆ ಲಭ್ಯವಾಗುವಂತಹ ಭೂಮಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಇದರಿಂದಾಗಿ ಪ್ರತಿ ಘಟಕದ ಶ್ರಮದ ಉತ್ಪಾದನೆ ಒಟ್ಟು ಉತ್ಪನ್ನಕ್ಕೆ ಹೆಚ್ಚಿಸುತ್ತಾ ಹೋಗುತ್ತದೆ. ಒಟ್ಟು ಉತ್ಪನ್ನ ಏನಾಗ್ತಾ ಹೋಗ್ತದೆ? ಹೆಚ್ಚಾಗ್ತಾ ಹೋಗ್ತದೆ. ಆದರೆ ಈ ಹಂತದಲ್ಲಿ ಸೀಮಾಂತ ಉತ್ಪನ್ನ MP marginal production ಅಧಿಕವಾಗುತ್ತಾ ಹೋಗುತ್ತದೆ. ನಂತರ ನಾಲ್ಕು ಶ್ರಮಿಕರನ್ನು ನೇಮಿಸಿಕೊಂಡ ನಿರ್ದಿಷ್ಟ ಭೂಮಿಯ ಮೇಲೆ ಶ್ರಮದ ಬಳಕೆ ಅಗತ್ಯಕ್ಕಿಂತ ಹೆಚ್ಚಾಗುತ್ತದೆ. ಆಗ ಪ್ರತಿ ಶ್ರಮಿಕನಿಗೆ ದಕ್ಷವಾಗಿ ಉತ್ಪಾದಿಸುವಷ್ಟು ಭೂಮಿ ದೊರಕುವುದಿಲ್ಲ. ಹಾಗಾಗಿ ಪ್ರತಿ ಶ್ರಮದ ಸೇರ್ಪಡೆಯಿಂದ ಒಟ್ಟು ಉತ್ಪಾದನೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಸೊ ಇದರ ಪರಿಣಾಮವಾಗಿ ಸೀಮಾಂತ ಉತ್ಪನ್ನ ಇಳಿಮುಖವಾಗ್ತಾ ಹೋಗ್ತದೆ. ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಏನು ಅನ್ನೋದು. ಅಂದರೆ ಭೂಮಿಯ ಲಭ್ಯತೆಯ ಪ್ರಮಾಣ. ಸೊ ನಾವು ಏನು ಲೇಬರ್ಸನ್ನು ಜಾಸ್ತಿ ಮಾಡ್ತಾ ಹೋದಂಗೆ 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 ಭೂಮಿಯ ಲಭ್ಯತೆಯ ಪ್ರಮಾಣ, ಅಂದರೆ ಶ್ರಮಿಕರಿಗೆ ಸಿಗುವಂಥ ಭೂಮಿಯ ಲಭ್ಯತೆಯ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ಇದರಿಂದಾಗಿ ಏನಾಗುತ್ತೆ? ಅವರ ಉತ್ಪಾದನಾ ಸಾಮರ್ಥ್ಯ ಏನಾಗುತ್ತೆ? ಕಡಿಮೆ ಆಗ್ತಾ ಹೋಗ್ತದೆ, ಆಯಿತಾ? ಹಾಗಾಗಿ ಏನಾಗುತ್ತೆ? ನಾಲ್ಕನೇ ಮೂರನೇ ಹಂತದ ನಂತರ, ಅಂದರೆ ಮೂರು ಶ್ರಮಿಕರ ಕೆಲಸ ಮಾಡಿಸ್ಕೊಳ್ತೀವಲ್ಲ, ಅಲ್ಲಿವರೆಗೆ ಏನಾಗುತ್ತೆ? ರೈಸ್ ಆಗ್ತಾ ಹೋಗುತ್ತೆ. ಅದಾದ ನಂತರ ಏನಾಗುತ್ತೆ? ಕಡಿಮೆ ಆಗಿರೋದನ್ನು ನಾವಿಲ್ಲಿ ಕಾಣ್ಬೋದು. ಆದರೆ ಒಟ್ಟು ಉತ್ಪನ್ನ ಏನಾಗ್ತಾ ಹೋಗ್ತದೆ? ಪ್ರಾರಂಭದಲ್ಲಿ ರೈಸ್ ಆಗ್ತಾ ಹೋಗುತ್ತೆ ಏರಿಕೆ ಹಂತದಲ್ಲಿ, ಅಂದರೆ ಏರಿಕೆಯ ದರದಲ್ಲಿ. ನೋಡಿ, 10ರಿಂದ 24, ಅಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಆಯಿತು? 14. ಹತ್ತಿತ್ತು 24, 14 ಡಿಫ್ರೆನ್ಸು. ನೆಕ್ಸ್ಟ್ ಇಲ್ಲಿ ನೋಡಿ, 40. 40 ಅಂದರೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಲ್ಲಿಗೆ? 16 ಡಿಫ್ರೆನ್ಸ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ 14, ಇಲ್ಲಿಂದ ಇಲ್ಲಿಗೆ 16 ಡಿಫ್ರೆನ್ಸು. ನೆಕ್ಸ್ಟ್ ನೋಡಿ, ಇಲ್ಲಿಂದ ಇಲ್ಲಿಗೆ 10 ಡಿಫ್ರೆನ್ಸು. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ 6 ಡಿಫ್ರೆನ್ಸು, ಇಲ್ಲಿಂದ ಇಲ್ಲಿಗೆ 1 ಡಿಫ್ರೆನ್ಸು. ಅಂದರೆ ಒಂದು ಹಂತದವರೆಗೆ ಕೂಡ ಒಟ್ಟು ಉತ್ಪನ್ನ ಏನಾಗುತ್ತೆ? ಏರುಮುಖ ದರದಲ್ಲಿ ರೈಸ್ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ರೈಸ್ ಆಗಿದೆ, ರೈಸ್ ಆಗಿದೆ. ನೋಡಿ, ಇಲ್ಲಿ ಒಟ್ಟು ಉತ್ಪನ್ನ ಏನಾಗಿದೆ? ಒಟ್ಟು ಉತ್ಪನ್ನ ರೇಖೆ ರೈಸ್ ಆಗ್ತಾ ಹೋಗಿದೆ. ಅಂದರೆ ಒಂದು ಹಂತದವರೆಗೆ ಏರುಮುಖ ದರದಲ್ಲಿ ರೈಸ್ ಆಗುತ್ತೆ. ಅದಾದ ನಂತರ ಏನಾಗುತ್ತೆ? ಇಳಿಮುಖ ಆಗುತ್ತೆ. ಈ ಒಟ್ಟು ಉತ್ಪನ್ನ ರೇಖೆ ಏನಾಗುತ್ತೆ? ನೆಕ್ಸ್ಟು ಇಲ್ಲಿ ಒಂದು ಹಂತಕ್ಕೆ ಬಂದ ತಕ್ಷಣ ಸೊ ಡೌನ್ ಆಗ್ತಾ ಹೋಗುತ್ತೆ. ಮತ್ತೆ ಇದು ಮುಂದಕ್ಕೆ ಹೋದಂಗೆ, ಮುಂದಕ್ಕೆ ಪ್ರೊಡಕ್ಷನ್ ಆದಾಗ ಹಿಂಗೆ ಡೌನ್ ಆಗುತ್ತೆ. ದಟ್ಸ್ ಏನು ಟೋಟಲ್ ಪ್ರೊಡಕ್ಷನ್ ಕರ್ವ್. ಸೊ ಅದೇ ರೀತಿ ನಾವು ಇಲ್ಲೊಂದು ನೋಡ್ಬೋದು. ಏನು ಅನ್ನೋದಾದರೆ, ಇಲ್ಲಿ ನೋಡಿ, ಸೀಮಾಂತ ಉತ್ಪನ್ನ. ಸೀಮಾಂತ ಉತ್ಪನ್ನ ಫಸ್ಟ್ ಇಲ್ಲಿ 10 ಇದೆ. ಸೊ 10 ಆದಮೇಲೆ ಏನಾಗಿದೆ? 14 ಇದೆ. ಸೀಮಾಂತ ಉತ್ಪನ್ನ 14 ಇದೆ. ಅಂದರೆ ಸೀಮಾಂತ ಉತ್ಪನ್ನ ಪ್ರಾರಂಭದಲ್ಲಿ ಏನಾಗಿರುತ್ತೆ ಅಂದರೆ ಒಟ್ಟು ಇದು ಸರಾಸರಿ ಉತ್ಪನ್ನಕ್ಕಿಂತ ಜಾಸ್ತಿ ಇರುತ್ತೆ. ಪ್ರಾರಂಭದಲ್ಲಿ ಸೀಮಾಂತ ಉತ್ಪನ್ನ ಸರಾಸರಿ ಉತ್ಪನ್ನಕ್ಕಿಂತ. ಸೊ ಇಲ್ಲಿ 10 ಇದೆ, 10 ಇದೆ, ಎರಡು ಸ್ಟಾರ್ಟ್ ಆಗೋದು 10ಇಂದಾನೆ. ಅದಾದ್ಮೇಲೆ ನಂತರ ಏನಾಗುತ್ತೆ? 14 ಆಗುತ್ತೆ, ಇದು 12 ಆಗುತ್ತೆ. ಅಂದರೆ so MP greater than AP. ಅಂದರೆ ಪ್ರಾರಂಭದಲ್ಲಿ ಸೊ ಸೀಮಾಂತ ಉತ್ಪನ್ನ ಏನಾಗಿರುತ್ತೆ? ಸರಾಸರಿ ಉತ್ಪನ್ನಕ್ಕಿಂತ ಜಾಸ್ತಿ ಇರುತ್ತೆ. ಅದಾದ ನಂತರ ಇದು 16 ಇದೆ, ಇದು 13.33 ಇದೆ. ಸೊ ಇಲ್ಲೂ ಕೂಡ ಏನಾಗಿರುತ್ತೆ? So MP greater than AP ಆಗಿರುತ್ತೆ. ಸೊ ನಂತರ ಏನಾಗಿದೆ? ನಂತರ ಏನಾಗಿದೆ? ನೀವೇ ಅಬ್ಸರ್ವ್ ಮಾಡಿ. ನಂತರ MP down ಆಗಿದೆ, ಸೊ AP ಜಾಸ್ತಿ ಇದೆ. ಒಂದು ಹಂತದ ನಂತರ, ಒಂದು ಹಂತದವರೆಗೂ ಏನಾಗಿರುತ್ತೆ? MP greater than AP ಆಗಿರುತ್ತೆ, ಗ್ರೇಟರ್ ದೆನ್ AP ಆಗಿರುತ್ತೆ. ಅದಾದ ನಂತರ ಒಂದು ಹಂತದ ನಂತರ ಇಲ್ಲಿ ನೋಡಿ, ಸೊ ನಾಲ್ಕನೇ ಯೂನಿಟ್ ಲೇಬರಲ್ಲಿ ಏನಾಗಿದೆ? ಸೊ ಸೀಮಾಂತ ಉತ್ಪನ್ನ ಕಡಿಮೆ ಆಗಿದೆ, ಸರಾಸರಿ ಉತ್ಪನ್ನ ಜಾಸ್ತಿ ಇದೆ. ಅದಾದ ನಂತರ ಅಂದರೆ ಮೂರನೇ ಯೂನಿಟ್ ಶ್ರಮ ಆದ ನಂತರ ಏನಾಗಿದೆ? ನಾಲ್ಕನೇ ಯೂನಿಟ್ ಶ್ರಮದಲ್ಲಿ AP greater than MP ಆಗುತ್ತೆ, ಆಯಿತಾ? ಸೊ ಈ ರೀತಿ ನಾವು ಕಾಣ್ಬೋದಾಗಿದೆ.
ಸೊ ಇದನ್ನು ನಾವು ರೇಖಾಚಿತ್ರವನ್ನು ನಾವು ನೋಡೋದಾದರೆ ಇಲ್ಲಿ ಇನ್ನೊಂದು ಎಕ್ಸ್ಪ್ಲನೇಷನ್ ಇದೆ. ಏನು, ಈ ರೇಖಾಚಿತ್ರದಲ್ಲಿ OX ನಲ್ಲಿ ಶ್ರಮವನ್ನು, OYನಲ್ಲಿ ಅಂದರೆ ಉತ್ಪಾದನಾಂಗವನ್ನು ಮತ್ತು ಉತ್ಪನ್ನವನ್ನು ಹಾಕ್ಕೊಳ್ಳಿ, ಉತ್ಪನ್ನವನ್ನು OYನಲ್ಲಿ ರೇಖೆಯ ಉತ್ಪಾದನೆಯನ್ನು, ಸೊ ಸಾರಿ, ಬಂಡವಾಳ ಅಲ್ಲ, ಉತ್ಪಾದನೆಯನ್ನು, ಆಯಿತಾ, ಉತ್ಪಾದನೆಯನ್ನು ತೋರಿಸಲಾಗಿದೆ. ಸೊ AP ಮತ್ತು MP, AP, MP ಮತ್ತು TP, so ಇವೆಲ್ಲವೂ ಕೂಡ ಕ್ರಮವಾಗಿ ಈ ರೇಖೆಯಲ್ಲಿ ತೋರಿಸಲಾಗುತ್ತೆ, ಈ ರೇಖೆಯಲ್ಲಿ ತೋರಿಸಲಾಗುತ್ತೆ. So AP, TP, AP, MP ಕ್ರಮವಾಗಿ ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ರೇಖೆಗಳಾಗಿವೆ. ಸೊ ಇಲ್ಲಿ TP ರೇಖೆ ಪ್ರಾರಂಭದಲ್ಲಿ ಏರಿಕೆ ದರದಲ್ಲಿ, TP ರೇಖೆ ಪ್ರಾರಂಭದಲ್ಲಿ ಏನಾಗಿದೆ? ಏರಿಕೆ ದರದಲ್ಲಿ ಏರುಮುಖ ಆಗಿದೆ. ನಾವು ನೋಡ್ಬೋದು ಏರಿಕೆ ದರದಲ್ಲಿ ಏರುಮುಖ ಆಗಿರ್ತಕ್ಕಂಥದ್ದನ್ನು. ಸೊ ಅದಾದ ನಂತರ ಪ್ರಾರಂಭದಲ್ಲಿ ಏರಿಕೆ ದರದಲ್ಲಿ ಹೆಚ್ಚಾಗುತ್ತಾ ಹೋಗುತ್ತದೆ, ಹೆಚ್ಚಾಗುತ್ತದೆ. ಹಾಗೆಯೇ ಸೀಮಾಂತ ಉತ್ಪನ್ನವು ಕೂಡ ಸಹ ಏರಿಕೆಯಾಗುತ್ತದೆ. ಸೊ ಏರಿಕೆಯಾಗುತ್ತಾ ಹೋಗಿ ನಂತರ ಇಳಿಮುಖವಾಗಲು ಪ್ರಾರಂಭಿಸುತ್ತೆ. ನೋಡಿ, ಇಲ್ಲಿ ಸೀಮಾಂತ ಉತ್ಪನ್ನ, ಸೊ ಮಾರ್ಜಿನಲ್ ಪ್ರೊಡಕ್ಷನ್ ಕರ್ವ್ ಇಲ್ಲಿದೆ ನೋಡಿ. ಇದು ಮಾರ್ಜಿನಲ್ ಪ್ರೊಡಕ್ಷನ್ ಕರ್ವ್ ಒಂದು ಹಂತದವರೆಗೆ ಏರಿಕೆಯಾಗಿದೆ. ಇದೇ ನೋಡಿ, ಮೂರನೇ ಹಂತದವರೆಗೆ ಏರಿಕೆ ಆಗುತ್ತೆ. ಮೂರನೇ ಯೂನಿಟ್ ಲೇಬರ್ ಅವರಿಗೆ, ಮೂರನೇ ಯೂನಿಟ್ ಲೇಬರ್ ಅವರಿಗೆ ಏರಿಕೆ ಆಗ್ತದೆ. ಅದಾದ ನಂತರ ಏನಾಗುತ್ತೆ? ನಾಲ್ಕನೇ ಯೂನಿಟ್ ಲೇಬರಲ್ಲಿ ಡೌನ್ ಆಗುತ್ತೆ, ಆಯಿತಾ? 10ಕ್ಕೆ ಬರುತ್ತೆ. ನೋಡಿ, ಇಲ್ಲಿ ಡೌನ್ ಆಗಿದೆ. ಡೌನ್ ಆಗಿರೋದನ್ನು ನಾವಿಲ್ಲಿ ನೋಡ್ಬೋದು, ಡೌನ್ ಆಗಿದೆ, ಆಯಿತಾ? ಸೊ ಇಳಿಮುಖವಾಗಲು ಪ್ರಾರಂಭಿಸುತ್ತದೆ. ಆದರೆ ಇಲ್ಲಿ ಸರಾಸರಿ ಉತ್ಪನ್ನ ರೇಖೆಯು ಏರುತ್ತಾ ಹೋಗುತ್ತದೆ. ಅಂದರೆ ಯಾವಾಗ ಯಾವಾಗ ಸೀಮಾಂತ ಉತ್ಪನ್ನ ಇಳಿಮುಖವಾಗುತ್ತೋ ಆವಾಗ ಏನಾಗುತ್ತೆ? ಸರಾಸರಿ ಉತ್ಪನ್ನ ಏರುಮುಖ ಆಗ್ತಾ ಹೋಗ್ತದೆ. ಅಂದರೆ ಸೀಮಾಂತ ಉತ್ಪನ್ನಕ್ಕಿಂತ ಮೇಲ್ಭಾಗದಲ್ಲಿ ಹೋಗುತ್ತೆ. ನೋಡಿ, ಇಲ್ಲಿ ನಾಲ್ಕನೇ ಯೂನಿಟ್ವರೆಗೂ ಕೂಡ ಏನಾಗಿದೆ? ಸೊ ಸೀಮಾಂತ ಉತ್ಪನ್ನ ಮೇಲಿದೆ, ಸರಾಸರಿ ಉತ್ಪನ್ನ ಕೆಳಗಿದೆ. ಅಂದರೆ AP ಕೆಳಗಿದೆ. ನೋಡಿ, ಇಲ್ಲಿ ಕೆಳಗಿದೆ, AP ಕೆಳಗಿದೆ. ಸೊ ಇದು ಎಲ್ಲಿವರೆಗೆ ಕೆಳಗಿರುತ್ತದೆ? ಮೂರನೇ ಯೂನಿಟ್, ನಾಲ್ಕನೇ ಯೂನಿಟ್ವರೆಗೂ ಏನು MP ಕೆಳಗಿರುತ್ತದೆ, MP ಮೇಲಿರ್ತದೆ, AP ಕೆಳಗಿರ್ತದೆ. ಅಂದರೆ MP greater than so AP ಆಗಿರುತ್ತದೆ. ಸೊ ಎಲ್ಲಿವರೆಗೆ? ನಾಲ್ಕನೇ ಯೂನಿಟ್ವರೆಗೆ. ನಾಲ್ಕನೇ ಯೂನಿಟ್ ನಂತರ ಏನಾಗುತ್ತೆ? ನಾಲ್ಕನೇ ಯೂನಿಟ್ ನಂತರ ನಾಲ್ಕನೇ ಯೂನಿಟಲ್ಲೇ ಚೇಂಜ್ ಆಗುತ್ತೆ. ಮೂರನೇ ಯೂನಿಟಲ್ಲೂ ಕೂಡ, ಸಾರಿ, ಮೂರನೇ ಯೂನಿಟ್ವರೆಗೂ ಕೂಡ ಏನಾಗಿರುತ್ತೆ? MP greater than AP ಆಗಿರುತ್ತೆ. ನೋಡಿ, ಮೂರನೇ ಯೂನಿಟ್ ಇಲ್ಲಿದೆ. ಮೂರನೇ ಯೂನಿಟ್ ಲೇಬರ್ವರೆಗೂ ಕೂಡ ಈ ಒಂದು ಹಂತದಲ್ಲಿ ನಾವು ನೋಡ್ಬೋದು. ಮೂರನೇ ಯೂನಿಟ್ ಲೇಬರ್ವರೆಗೂ ಕೂಡ ಏನಾಗಿರುತ್ತೆ? MP greater than AP ಆಗಿರುತ್ತೆ. ಆದರೆ ನಾಲ್ಕನೇ ಯೂನಿಟಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ನಾಲ್ಕನೇ ಯೂನಿಟಲ್ಲಿ ಇಲ್ಲಿದೆ AP, MP ಕೆಳಗಿದೆ.
ಆಯಿತಾ? ನಾಲ್ಕನೇ ಯೂನಿಟಲ್ಲಿ ಸೊ ನೋಡಿ, ಸೊ MP ಇಲ್ಲಿದೆ, ಆಯಿತಾ? AP ಇಲ್ಲಿದೆ. ಅಂದರೆ ನಾಲ್ಕನೇ ಯೂನಿಟಲ್ಲಿ ಏನಾಗುತ್ತೆ? AP greater than MP ಆಗುತ್ತೆ ನಾಲ್ಕನೇ ಯೂನಿಟಲ್ಲಿ. ಸೊ ಅಲ್ಲಿಂದ ಏನಾಗುತ್ತೆ? ಅಲ್ಲಿಂದ ಸೇಮ್ ಮುಂದುವರಿಯುತ್ತೆ. ಸೊ MP ಏನಾಗುತ್ತೆ? MP ಕಡಿಮೆ ಆಗ್ತಾ ಹೋಗುತ್ತೆ, MP ಕಡಿಮೆ ಆಗುತ್ತೆ. AP, so AP MPಗಿಂತ ಜಾಸ್ತಿ ಇರುತ್ತೆ. ಬಟ್ ಆದರೆ ಅದು ಕೂಡ ಇಳಿಮುಖ ದರದಲ್ಲಿ ಇಳಿಕೆ ಆಗ್ತಾ ಹೋಗ್ತದೆ, ಕಡಿಮೆ ಆಗ್ತಾ ಹೋಗ್ತದೆ. ಸೊ ಇದನ್ನು ನಾವೇನಂತ ಕರಿತೀವಿ? ಇಳಿಮುಖ ಸೀಮಾಂತ ಉತ್ಪನ್ನ ನಿಯಮ ಅಂತ ಕರಿತೀವಿ. ಅದೇ ರೀತಿ ನೋಡಿ, ಒಟ್ಟು ಉತ್ಪನ್ನ ಕೂಡ ಏನಾಗ್ತಾ ಹೋಗ್ತದೆ? ಒಂದು ಹಂತದವರೆಗೆ ರೈಸ್ ಆಗಿದೆ. ಅದಾದಮೇಲೆ ನಂತರ ಏನಾಗುತ್ತೆ? ಒಂದು ಒಂದು ಹಂತದ ನಂತರ ಏನಾಗುತ್ತೆ? ಅದು ಕೂಡ ಡೌನ್ಫಾಲ್ ಆಗುತ್ತೆ. ನೋಡಿ, ಇಲ್ಲಿ ಒಂದು ಹಂತದ ನಂತರ ಇದು ಮುಂದುವರೆದ್ರೆ ಏನಾಗುತ್ತೆ? ಈ ರೀತಿ ಡೌನ್ಫಾಲ್ ಆಗುತ್ತೆ, ಈ ರೀತಿ ಡೌನ್ಫಾಲ್ ಆಗುತ್ತೆ. ಸೊ ಅಂದರೆ ಇಳಿಮುಖ ಆಗ್ತದೆ, ಆಯಿತಾ, ರೇಖೆ. ಸೊ ಈ ರೀತಿ ಸೊ ನಾವು ಇದನ್ನು ನೋಡ್ಬೋದು. ಇಳಿಮುಖ ಸೀಮಾಂತ ಉತ್ಪನ್ನ ನಿಯಮ ಅಂತ ಕರಿತೀವಿ ಇದನ್ನು. ಸೊ ಏನೋ ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಹಾಕಿ, ನಾನು ಬೇಕಾದ್ರೆ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೀನಿ. Okay, thank you so much ಎಲ್ರಿಗೂ, thank you so much.